ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಾವು ಕನ್ನಡ ಉಳಿಸೋಕೆ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ಉಳಿಬೇಕು. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಲ್ಲಿ ನಿಲ್ಲಿ, ನಾವು ಕನ್ನಡ ರಾಜ್ಯೋತ್ಸವ ಮಾಡೋಕೆ ಚಂದ ಎತ್ತಿದ್ದೀವಿ. ನಿಮಗೆ ಕೈಲಾದಷ್ಟು ದೇಣಿಗೆ ಕೊಡಿ, ನಮ್ಮ ಕನ್ನಡ ಉಳಿಸಲು ಸಹಾಯ ಮಾಡಿ.
Oh good, I will give. Keep it up. ನಮ್ಮ ಕನ್ನಡ ಉಳಿಬೇಕು. ಜೈ ಕನ್ನಡ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಕನ್ನಡ ಉಳಿಸೋಕೆ ದೇಣಿಗೆ ಕೊಡಿ.
What? I don't know Kannada.
ಏನು ಕನ್ನಡ ಗೊತ್ತಿಲ್ವಾ? ಹೇ, ಫೇಸ್ಬುಕ್ ಲೈವ್ ಮಾಡು. ನೋಡಿ ಸ್ನೇಹಿತರೆ, ಇವನ್ಗೆ ಕನ್ನಡ ಅನ್ನಕ್ ಬರ್ತಾ ಇಲ್ಲ, ಕನ್ನಡನ ಕನ್ನಡ ಅಂತ ಇದ್ದಾನೆ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕನ್ನಡಿಗರಿಗೆಲ್ಲ ಕ್ಷಮೆ ಕೇಳು. ದಯವಿಟ್ಟು
ದಯವಿಟ್ಟು ನನ್ನನ್ನು
ನನ್ನನ್ನು ಕ್ಷಮಿಸಿ.
ಕ್ಷಮಿಸಿ.
ಇನ್ಮೇಲೆ
ಇನ್ಮೇಲೆ ಕನ್ನಡ ಕನ್ನಡ ಅನ್ನಲ್ಲ, ಕನ್ನಡ ಆ, ಅಂತೀನಿ.
ಕನ್ನಡನಲ್ಲ ಕನ್ನಡ ಅಂತೀನಿ. ನಡಿ ನಡಿ.
ಓ ಸಾರಿ ಸಾರಿ.
ಏನ್ ಹಂಗೆ ಹೋಗ್ತಿದ್ಯಾ? ದುಡ್ಡಾಕು, ಮನಿ ಮನಿ.
ಓ ಓ.
ಕನ್ನಡ ಉಳಿಸಿ,
ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ,
ಕನ್ನಡ
ಅಯ್ಯೋ ಅಯ್ಯೋ ಅಯ್ಯೋ, ಮೂದೇವಿಗಳ ತರಕಾರಿನೆಲ್ಲ ಹಾಳು ಮಾಡ್ಬಿಟ್ರಲ್ಲೋ. ಸಾರಿ, ಎಲ್ಲದಕ್ಕೂ ಇದೊಂದು ಹೇಳ್ತೀರಾ, ಸಾರಿ ಅಂತೆ ಸಾರಿ. ಸರ್ಕೊಳ್ಳಿ. ಅದ್ ಸರಿ, ನಡು ರಸ್ತೆಯಲ್ಲಿ ನಿಂತು ಏನ್ ಮಾಡ್ತಿದ್ದೀರಾ?
ಅಜ್ಜಿ, ನಾವು ಹುಟ್ಟು ಕನ್ನಡ ಹೋರಾಟಗಾರರು, ಕನ್ನಡ ಉಳಿಸೋ ಕೆಲಸ ಮಾಡ್ತೀವಿ.
ಏನು, ನೀವು ಕನ್ನಡ ಉಳಿಸ್ತೀರಾ? ಕನ್ನಡ ನೀವು ಭೂಮಿಗೆ ಬರಕ್ ಮುಂಚೆನೂ ಇತ್ತು, ಮುಂದೆನೂ ಇರುತ್ತೆ, ನೀವೇನ್ ಉಳಿಸ್ಬೇಕಾಗಿಲ್ಲ. ಹೌದು, ಕನ್ನಡ ಉಳ್ಸಕ್ಕೆ ಏನ್ ಮಾಡ್ತಿದ್ದೀರಾ?
ಚಂದ ಎತ್ತೀವಿ, ಕನ್ನಡ ಉಳಿಸ್ತೀವಿ.
ಏನು, ಚಂದವಾಗಿರೋ ಕನ್ನಡ ಉಳ್ಸಕ್ಕೆ ಚಂದ ಎತ್ತುತ್ತಿದ್ದೀರಾ? ಕನ್ನಡ ಉಳ್ಸಕ್ಕೆ ಅದು ಕೈಲಾಗದೆ ಇರೋ ಕೂಸಲ್ಲ. ಕನ್ನಡ ಅಂದ್ರೆ ಶಕ್ತಿ, ಕನ್ನಡ ಅಂದ್ರೆ ನಾಡು, ಕನ್ನಡ ಅಂದ್ರೆ ನುಡಿ, ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ಸ್ನೇಹ, ಕನ್ನಡ ಅಂದ್ರೆ ಜೀವನ. ನಾವು ಕನ್ನಡ ಉಳಿಸ್ಬೇಕಾಗಿಲ್ಲ, ಕನ್ನಡನೇ ನಮ್ಮನ್ನು ಉಳಿಸುತ್ತೆ. ಅರ್ಥ ಆಯ್ತಾ?
ಆಯ್ತಜ್ಜಿ. ಅಜ್ಜಿ ಅಜ್ಜಿ, ನೀವು ನಮ್ಮ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಬಂದ್ಬಿಡಿ. ಭಾಷಣ ಹೆಂಗಿರು ಸಖತ್ತಾಗಿ ಮಾಡ್ತೀರಾ, ನಮ್ಮ ಜನರಿಗೆ ಇದನ್ನೆಲ್ಲ ತಿಳಿಸ್ಕೊಡಿ.
ಅಯ್ಯೋ, ಅದೆಲ್ಲ ಬಿಡಿ, ಈಗ ದೇಣಿಗೆ ಮಾತ್ರ ಕೊಡಿ.
ಹೌದಾ, ಕೊಡೋಣ ಕೊಡೋಣ. ಚಂದ ಎತ್ತಿ ಏನ್ ಮಾಡ್ತೀರಪ್ಪ?
ಧ್ವಜಾರೋಹಣ ಮಾಡ್ತೀವಿ,
ಸೀರಿಯಲ್ ಸೆಟ್ ಹಾಕ್ಸ್ತೀವಿ,
ಊರ್ಗೆ ಕೇಳೋಂಗೆ ಕನ್ನಡ ಹಾಡಾಕ್ತೀವಿ,
ಆರ್ಕೆಸ್ಟ್ರಾನು ಮಾಡಿಸ್ತೀವಿ.
ಇನ್ನೇನ್ ಬೇಕಜ್ಜಿ?
ಇವನ್ನೆಲ್ಲ ಎಷ್ಟ್ ದಿನ ಮಾಡ್ತೀರಾ?
ಒಂದಿನ ಮಾಡ್ತೀವಿ.
ಅಯ್ಯೋ, ಗೊತ್ತಿಲ್ವಾ ಅಜ್ಜಿ, ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದು.
ಓ, ಇವನ್ನೆಲ್ಲ ಒಂದಿನ ಮಾಡ್ಬಿಟ್ರೆ ಕನ್ನಡ ಉಳ್ದು ಬಿಡುತ್ತಾ?
ಅದು ಉಳಿಬಹುದೇನೋ?
ಕನ್ನಡ ಉಳ್ಸಕ್ಕೆ ಚಂದ ಎತ್ಬೇಕಾಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ. ಅಂದವಾಗಿರೋ ಕನ್ನಡ ಭಾಷೆನ ಚಂದವಾಗಿ ಮಾತಾಡಿದ್ರೆ ಸಾಕು. ಕನ್ನಡನ ಕಡಿಮೆ ಬಳಸಿ ಜಾಸ್ತಿ ಉಳ್ಸೋದನ್ನ ಬಿಟ್ಟು ಜಾಸ್ತಿ ಬಳಸಿ, ಆಗ ಕನ್ನಡ ನಮ್ಮನ್ನು ಉಳ್ಸುತ್ತೆ. ಗೊತ್ತಾಯ್ತಾ?
ಗೊತ್ತಾಯ್ತು ಅಜ್ಜಿ. ಇನ್ಮೇಲಿಂದ ನಾವು ನವೆಂಬರ್ ಅಲ್ಲಿ ಮಾತ್ರ ಕನ್ನಡ ಅಭಿಮಾನ ತೋರ್ಸೋದ್ ಬಿಟ್ಟು ಕನ್ನಡನ ಬಳಸಿ ಕನ್ನಡನ ಬೆಳೆಸ್ತೀವಿ.
ಒಳ್ಳೇದಾಗ್ಲಿ ಮಕ್ಳ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡ ಬಳಸಿ, ಕನ್ನಡ ಬೆಳೆಸಿ.
ಜೈ ಕನ್ನಡಾಂಬೆ.